ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಬೆಲ್ ಬಟನನ್ನು ಕೂಡ ಆನ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಭೀಮನ ಅಮಾವಾಸ್ಯೆ 2025 ಪೂಜೆ ಸಮಯ ಹಾಗೂ ಸಂಪೂರ್ಣ ಮಾಹಿತಿ ಹೀಗಿದೆ. ವಿವಾಹಿತರಿಗೆ ಆಗಿರಬಹುದು ಅಥವಾ ಅವಿವಾಹಿತರಿಗೆ ಆಗಿರಬಹುದು, ಭೀಮನ ಅಮಾವಾಸ್ಯೆ ಎನ್ನುವುದು ತುಂಬಾ ಶ್ರೇಷ್ಠವಾದ ವ್ರತ. ಈ ದಿನದಂದು ವಿವಾಹಿತ ಮಹಿಳೆಯರು ಪತಿಯ ದೀರ್ಘಾಯುಷ್ಯವನ್ನು ಕೋರಿ ಶಿವ ಮತ್ತು ಪಾರ್ವತಿಯನ್ನು ಪೂಜಿಸುತ್ತಾರೆ. 2025ರ ಭೀಮನ ಅಮಾವಾಸ್ಯೆ ದಿನದ ಶುಭ ಸಮಯ ಯಾವುದು? ಭೀಮನ ಅಮಾವಾಸ್ಯೆ ದಿನ ದೇವರ ಪೂಜೆ ಮತ್ತು ಪತಿಯ ಪಾದ ಪೂಜೆ ಮಾಡುವುದು ಹೇಗೆ? ಭೀಮನ ಅಮಾವಾಸ್ಯೆ 2025ರ ಸಂಪೂರ್ಣ ಮಾಹಿತಿ. ಆಷಾಢ ಮಾಸದ ಕೊನೆಯ ದಿನವನ್ನು ಆಷಾಢ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಈ ಅಮಾವಾಸ್ಯೆಯ ದಿನವನ್ನು ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭೀಮೇಶ್ವರ ಅಮಾವಾಸ್ಯೆ ಎಂದೂ ಕರೆಯಲಾಗುತ್ತದೆ. ಈ ದಿನದಂದು ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯವನ್ನು, ಉತ್ತಮ ಆರೋಗ್ಯವನ್ನು ಕೋರಿ ಪಾದಪೂಜೆಯನ್ನು ಮಾಡುತ್ತಾರೆ. ಅದೇ ರೀತಿ ಅವಿವಾಹಿತ ಮಹಿಳೆಯರು ಅದ್ಗುಣ ಸಂಪನ್ನರಾದ ಪತಿಯನ್ನು ಪಡೆದುಕೊಳ್ಳುವುದಕ್ಕಾಗಿ ಈ ವ್ರತವನ್ನು ಮಾಡುತ್ತಾರೆ. ಭೀಮನ ಅಮಾವಾಸ್ಯೆ ಎಂದರೆ ಅದು ಮಹಾಭಾರತದ ಭೀಮನಲ್ಲ, ಬದಲಾಗಿ ಶಿವನ ರೂಪವಾದ ರುದ್ರನ ಇನ್ನೊಂದು ಹೆಸರು ಭೀಮನಾಗಿದೆ. 2025ರ ಭೀಮನ ಅಮಾವಾಸ್ಯೆ ಕುರಿತು ಮಾಹಿತಿ ಹೀಗಿದೆ. 2025ರ ಭೀಮನ ಅಮಾವಾಸ್ಯೆ ಶುಭ ಮುಹೂರ್ತ. ಭೀಮನ ಅಮಾವಾಸ್ಯೆಯ ದಿನಾಂಕ ಜುಲೈ 24ರಂದು ಗುರುವಾರ. ಪೂಜೆಗೆ ಶುಭ ಮುಹೂರ್ತ 2025ರ ಜುಲೈ 24ರಂದು ಗುರುವಾರ ಬೆಳಗ್ಗೆ 7 ಗಂಟೆಯಿಂದ 10 ಗಂಟೆಯವರೆಗೆ. ಇಂದಿನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ. ಧನ್ಯವಾದ.